ಬಂತು ನೋಡಿ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕಾಂಬಿನೇಷನ್ ಸಿನಿಮಾದ ಅಪ್ಡೇಟ್ಸ್. ಮದಕರಿಯ ಮುತ್ತತ್ತಿ ಸತ್ಯರಾಜು is back. Sathyajyothi ನಿರ್ಮಾಣದ ಒಂದು ಬಿಗ್ ಬಜೆಟ್ ಸಿನಿಮಾ ಇದಾಗಿದೆ. S Kichcha Sudeep Sathyajyothi production house ಕಾಂಬಿನೇಷನ್ನ cinema ಶುರುವಾಗ್ತಿದೆ. ಒಂದು ಸ್ಮಾರ್ಟ್ ಟೀಸರ್ ಮೂಲಕ ಸಖತ್ ಗ್ರ್ಯಾಂಡ್ ಆಗಿ ಸಿನಿಮಾ ಅನೌನ್ಸ್ ಮಾಡಿ ಅಭಿಮಾನಿಗಳಿಗೆ ಬಿಗ್ ಸರ್ಪ್ರೈಸ್ ಕೊಟ್ಟರು ಕಿಚ್ಚ ಸುದೀಪ್. ಮ್ಯಾಕ್ಸ್ ಸಿನಿಮಾ ಸಿಕ್ಕಾಪಟ್ಟೆ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗಿದ್ದು ಗೊತ್ತೇ ಇದೆ. ಅದರ ಬೆನ್ನಲ್ಲೇ ಇದೀಗ ಅದೇ ಟೀಮ್ ಜೊತೆಗೆ ಮತ್ತೊಂದು ಸಿನಿಮಾ ಅನೌನ್ಸ್ ಮಾಡಿದ್ರು. ಆ ಒಂದು ಮೆಗಾ ಪ್ರಾಜೆಕ್ಟ್ಗೆ ಸತ್ಯಜ್ಯೋತಿ ಪ್ರೊಡಕ್ಷನ್ ಸಾಥ್ ಕೊಟ್ಟಿದೆ. ಡೆಬ್ಯೂ ಡೈರೆಕ್ಷನ್ನಲ್ಲೇ ಹಿಸ್ಟ್ರಿ ಕ್ರಿಯೇಟ್ ಮಾಡಿದ ವಿಜಯ್ ಕಾರ್ತಿಕೇಯ ಅವರ ಮತ್ತೊಂದು ವಿಭಿನ್ನ ಸಿನಿಮಾ ಇದಾಗಲಿದೆ. ಟೈಟಲ್ ಇನ್ನು ರಿವೀಲ್ ಮಾಡಿಲ್ಲ. ಸದ್ಯಕ್ಕೆ ಕಿಚ್ಚ ಫೋರ್ಟಿ ಸೆವೆನ್ ಅಂತ ಇದೆ. ನಿಜಕ್ಕೂ ಈ ಒಂದು ಕಾಂಬಿನೇಷನ್ ಅಭಿಮಾನಿಗಳಿಗಂತೂ ಸಿಕ್ಕಾಪಟ್ಟೆ ದೊಡ್ಡ ವಿಚಾರ. ಸಖತ್ ಸೆಲೆಬ್ರೇಷನ್ ಮೂಡ್ನಲ್ಲಿದ್ದಾರೆ ಕಿಚ್ಚ ಫ್ಯಾನ್ಸ್. ಇನ್ನು ಈ ಸಿನಿಮಾವನ್ನ ಡಿಸೆಂಬರ್ ಟ್ವೆಂಟಿ ಫೈವ್ಗೆ ರಿಲೀಸ್ ಮಾಡಬೇಕು ಅಂತ ಪಣ ತೊಟ್ಟು ಕೆಲಸ ಶುರು ಮಾಡಿದ್ದಾರೆ ಸುದೀಪ್ ಅವರು. ಮತ್ತೊಂದು ಕಡೆ ಬಿ ಆರ್ ಬಿ ಕೂಡ ಶೂಟಿಂಗ್ ನಲ್ಲಿದೆ. ಅದೇ ರೀತಿ ಮತ್ತೊಂದು ಕಡೆ ಬಿಗ್ ಬಾಸ್ ಕೂಡ ನಡೆಸಿಕೊಡ್ಬೇಕು. ಏನ್ ಮಾಡ್ತೀರಾ ಸುದೀಪ್ ಅಂತ ಕೇಳಿದ್ರೆ ಒಪ್ಕೊಂಡಿದ್ದೇನೆ, ಮುಗಿಸಿಕೊಡ್ತೇನೆ ಅಂದ್ಬಿಟ್ರು. ನಿಜಕ್ಕೂ ಕಿಚ್ಚ ಸುದೀಪ್ ಅವರ ಕಮಿಟ್ಮೆಂಟ್ಗೆ ಹ್ಯಾಂಡ್ಸ್ ಆಫ್ ಹೇಳಲೇಬೇಕು. ಎಸ್, ಇನ್ ಮುಂದೆ ಕಿಚ್ಚ ಫೋರ್ಟಿ ಸೆವೆನ್ ಅಪ್ಡೇಟ್ಸ್ ಬರ್ತಾನೆ ಇರುತ್ತೆ, ಫಾಲೋ ಮಾಡಿ.
It's a different film, sir. It's a different film. Again, uh, definitely not Max. It's a different film and uh, ಅದನ್ನ ಸದ್ಯಕ್ಕಂತೂ ಕೈ ಬಿಟ್ಟಿದ್ದೀವಿ. ಮ್ಯಾಕ್ಸ್ ಟೂ ಅನ್ನು ಸದ್ಯಕ್ಕೆ ಕೈ ಬಿಟ್ಟಿದ್ದೀವಿ. ಅರ್ಜುನ್ ಮಹಾಕ್ಷಯ್ ಏನಿದೆ ಒಂಥರ ಸ್ವಲ್ಪ ಸೀರಿಯಸ್ ಆ್ಯಂಡ್ ವೆರಿ ಇದು ಇದು ಸ್ವಲ್ಪ ಎಲ್ಲೋ ನಿಮಗೆ ಮುತ್ತತ್ತಿ ಸತ್ಯರಾಜದ್ದು ಸ್ವಲ್ಪ ಟಚ್ ಬರ್ಬೋದು ಅಂತ ಹೇಳ್ಬಲ್ಲೆ. ಅಂದರೆ ಕ್ಲೋಸ್ ರೇಂಜಲ್ಲಿ ಹೇಳ್ತಾ ಇದ್ದೀನಿ.